ನಮಸ್ಕಾರ ಎಲ್ರಿಗೂ, ಪರಿಮಳಾಚಾರ್ಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ರಿಗೂ ಸ್ವಾಗತ. ಸ್ನೇಹಿತರೆ, ತುಂಬ ದಿನ ಆಗಿತ್ತು ವಿಡಿಯೋನ ಹಾಕಿ, ಜಾಸ್ತಿ ವಿಡಿಯೋನೇ ಹಾಕ್ತಾ ಇಲ್ವಲ್ಲ ಮೇಡಮ್ ಅಂಥೇಳಿ ತುಂಬ ಜನ ಕೇಳ್ತಾ ಇದ್ರಿ. ಕಾರಣ ಏನಿಲ್ಲ, ಏನು ವಿಶೇಷ ಹಬ್ಬಗಳು ಅಂತೆಲ್ಲ ಏನಿಲ್ವಲ್ಲ, ಸೊ ಹಾಗಾಗಿ ಜಾಸ್ತಿ ವಿಡಿಯೋ ಹಾಕ್ತಾ ಇಲ್ಲ ಅಷ್ಟೇನೆ. ಅದು ಬಿಟ್ಟರೆ ಬೇರೆ ಏನಿಲ್ಲ, ನಾನು ಕೂಡ ಆರೋಗ್ಯವಾಗಿದ್ದೀನಿ. Thank you so much ನಿಮ್ಮೆಲ್ಲರ ಈ ಪ್ರೀತಿಯ ಕನ್ಸರ್ನ್ಗೆ ಅಂತ ಹೇಳ್ಬಹುದು. ಇವತ್ತಿನ ವಿಡಿಯೋದಲ್ಲಿ ಆಂಜನೇಯನ ಒಂದು ವಿಶೇಷ ಸ್ತೋತ್ರವನ್ನು ನಿಮಗೆ ಹೇಳ್ಕೊಡ್ತೀನಿ. ಈ ಸ್ತೋತ್ರವನ್ನು ಯಾವುದಕ್ಕೋಸ್ಕರ ನಾವು ಪಾರಾಯಣ ಮಾಡಬೇಕು ಮೇಡಮ್ ಅಂತ ನೀವು ಕೇಳೋದಾದರೆ, ಒಂದು ಮಂಡಲ ಅಂತ ಹೇಳ್ತೀವಿ. 48 ದಿನಗಳ ಕಾಲ ಒಂದು ಮಂಡಲ ಅಂತ ಹೇಳ್ತೀವಿ. ಆ ರೀತಿ ಒಂದು ಮಂಡಲಗಳ ಕಾಲ ಈ ಒಂದು ಶ್ಲೋಕ ಪಾರಾಯಣವನ್ನು ಮಾಡಬೇಕು. ಅಂದರೆ 48 ದಿನಗಳ ಕಾಲ ಈ ಶ್ಲೋಕ ಪಾರಾಯಣವನ್ನು ಮಾಡೋದ್ರಿಂದ ನಿಮಗೆ ಯಾರೆಲ್ಲ ಒಂದೊಳ್ಳೆ ಉದ್ಯೋಗ ಬೇಕು ನಮಗೆ ಅಂತ ಹೇಳಿ ಅಂದ್ಕೊಂಡಿದ್ದೀರಿ, ಅಥವಾ ಇರೋ ಉದ್ಯೋಗದಲ್ಲಿ ನಮಗೆ ಪ್ರಮೋಷನ್ ಆಗಬೇಕು, ನಮಗೆ ಒಂದೊಳ್ಳೆ ಕೆಲಸ ಸಿಗಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀರಿ, ಅಲ್ಲದೆ ಕೆಲವೊಂದಷ್ಟು ಜನ ಗೌರ್ಮೆಂಟ್ ಕೆಲಸಗಳಿಗೆ ಟ್ರೈ ಮಾಡ್ತಾ ಇರ್ತೀರಾ, ಮತ್ತು ಅದರಲ್ಲಿ ಒಂದೊಳ್ಳೆ ಇಂಕ್ರಿಮೆಂಟ್ ಬರಬೇಕು ಅಂತ ಕಾಯ್ತಿರ್ತೀರಾ ಉದ್ಯೋಗದಲ್ಲಿ, ಇಂಥವರಿಗೆ ಈ ಒಂದು ಸ್ತೋತ್ರ ತುಂಬಾ ಸಹಾಯವಾಗುತ್ತೆ ಅಂತ ಹೇಳಿ ಈ ಶ್ಲೋಕವನ್ನು 48 ದಿನಗಳ ಕಾಲ ನೀವು ಪಾರಾಯಣ ಮಾಡಿದ್ರೆ ಖಂಡಿತ ನೀವು ಅಂದ್ಕೊಂಡಿರೋ ಕೆಲಸ ಅಥವಾ ಅದಕ್ಕಿಂತ ಒಂದು ಉತ್ತಮ ಕೆಲಸವನ್ನು ನೀವು ಪಡೀಲಿಕ್ಕೆ ಆಂಜನೇಯನ ಕೃಪಾ ಕಟಾಕ್ಷವಾಗತ್ತೆ ಅಂತ ಹೇಳಿ. ಇನ್ನು ಏನಾದರೂ ನಿಯಮಗಳನ್ನು ಪಾಲನೆ ಮಾಡಬೇಕಾ ಮೇಡಮ್ ಇದಕ್ಕೆ ಅಂತ ಹೇಳಿದ್ರೆ, ಯಾವುದೇ ನಿಯಮಗಳೇನು ಪಾಲನೆ ಮಾಡುವಂಥ ಅವಶ್ಯಕತೆ ಇಲ್ಲ. ಆದರೂ ಮಾಡುವಂಥವ್ರು ಬೇಕಾದರೆ ಮಾಡಬಹುದು, ಅಥವಾ ಮಾಡದೇ ಇದ್ರೂ ಏನೂ ಇಲ್ಲ. ಯಾಕಂದರೆ ಬೆಳಗ್ಗೆನೇ ಈ ಸ್ತೋತ್ರ ಪಾರಾಯಣವನ್ನು ನೀವು ಮಾಡಬೇಕು. ಈ ಶ್ಲೋಕವನ್ನು ನೀವು ಪಾರಾಯಣ ಮಾಡೋಕ್ಕಿಂತ ಮುಂಚೆ ಯಾವುದೇ ರೀತಿ ಆಹಾರಗಳನ್ನು ತೆಗೆದುಕೊಂಡ ಮೇಲೆ ನೀವು ಶ್ಲೋಕ ಪಾರಾಯಣವನ್ನು ಮಾಡಬಾರ್ದು. ಮುಂಚೆನೇ ನೀವು ಶ್ಲೋಕ ಪಾರಾಯಣವನ್ನು ಮಾಡ್ಕೊಳ್ಬೇಕು. ಅಂದರೆ ತುಂಬಾ ನಿಮಗೆ ಎಫೆಕ್ಟಿವ್ ಆಗಿ ಇದು ವರ್ಕ್ ಆಗೋದು ಅಂದರೆ ಬೆಳಗ್ಗಿನ ಪಾರಾಯಣ ಮಾಡಿದಾಗ. ಯಾವುದೇ ಶ್ಲೋಕ ಆಗಲಿ ಸ್ನೇಹಿತರೆ, ಬೆಳಗ್ಗೆ ಹೊತ್ತು ತುಂಬಾ ಎಫೆಕ್ಟಿವ್ ಆಗಿ ನಿಮಗೆ ವರ್ಕ್ ಆಗುತ್ತೆ. ಆ ಸ್ತೋತ್ರ ನಿಮಗೆ ತುಂಬಾ ಒಳ್ಳೆಯ ಫಲವನ್ನು ಕೊಡುತ್ತೆ ಅಂತ ಹೇಳಬಹುದು. ಸೊ ಹಾಗಾಗಿ ಈ ಶ್ಲೋಕವನ್ನು ನಿತ್ಯವಾಗಿ ನೀವು 108 ಬಾರಿ ಆದರೂ ಪಾರಾಯಣ ಮಾಡಬಹುದು. ಇಲ್ಲಾಂದರೆ 48 ಬಾರಿ ಈ ಶ್ಲೋಕವನ್ನು ಪಾರಾಯಣ ಮಾಡುವಂಥದ್ದು. 48 ಬಾರಿ ಶ್ಲೋಕ ಪಾರಾಯಣ, 48 ದಿನ ನೀವು ಈ ಶ್ಲೋಕವನ್ನು ಪಾರಾಯಣ ಮಾಡುವಂಥದ್ದು ಮಾಡಬೇಕು. ಇನ್ನು ತುಂಬ ಜನ ಕೇಳ್ತಿರ್ತೀರಿ, ಮೇಡಮ್ ನನ್ನ ಮಕ್ಕಳಿಗೋಸ್ಕರ ನಾವು ಮಾಡ್ಬೋದಾ ಅಂತ ಹೇಳಿ. ಏನಂದರೆ ಸಾಧ್ಯವಾದಷ್ಟು ಮಕ್ಕಳ ಕೈಲೇ ಪಾರಾಯಣವನ್ನು ಮಾಡಿಸಿ. ಇದು 48 ಸತಿ ಹೇಳ್ತೀವಿ ಅಂದ್ರೂ ಒಂದು 10-15 ನಿಮಿಷ ಅಷ್ಟೇ ಟೈಮ್ ಹಿಡಿಯುತ್ತೆ. ಸಾಧ್ಯವಾದಷ್ಟು ಮಕ್ಕಳ ಕೈಲೇ ನೀವು ಹೇಳಿಸಿ, ಅಥವಾ ನಮ್ಮ ಮಕ್ಕಳು ಹೇಳೋದೇ ಇಲ್ಲ ಅಂತನ್ನುವಂಥ ಸಂದರ್ಭದಲ್ಲಿ ತಂದೆ ಅಥವಾ ತಾಯಿ ಆದಂಥವರು ಅವರ ಹೆಸರಲ್ಲಿ ಸಂಕಲ್ಪವನ್ನು ಮಾಡಿಕೊಂಡು ಹೇಳಿ.
ಮೊದಲನೇ ದಿನ ಸಂಕಲ್ಪವನ್ನು ಮಾಡ್ಕೊಳ್ಬೇಕಾಗತ್ತೆ. ಈ ಬಾರಿ ನಿಮಗೆ ತುಂಬ ಸುಲಭವಾದ ರೀತಿಯಲ್ಲಿ ಸಂಕಲ್ಪ ನೀವೇ ಮಾಡ್ಕೊಳ್ಳೋ ರೀತಿಯಲ್ಲಿ ಹೇಳ್ಕೊಡ್ತೀನಿ. ಮೊದಲನೇ ದಿನ ನೀವು ತಲೆಗೆ ಸ್ನಾನವನ್ನು ಮಾಡ್ಕೊಳ್ಬೇಕು. ಸಂಕಲ್ಪವನ್ನು ತಲೆಗೆ ಸ್ನಾನ ಮಾಡದೆ ಮಾಡ್ಕೊಳ್ಬಾರ್ದು. ಹಾಗಾಗಿ ತಲೆಗೆ ಸ್ನಾನವನ್ನು ಮಾಡ್ಕೊಳ್ಳಿ. ಮಾಡಿಕೊಂಡು ನಿಮ್ಮ ಮನೆಯಲ್ಲಿ ಒಂದು ಆಂಜನೇಯನ ವಿಗ್ರಹನೋ ಅಥವಾ ಒಂದು ಆಂಜನೇಯನ ಫೋಟೋನೋ ಇದ್ದರೆ ತುಂಬಾ ವಿಶೇಷ. ನಿತ್ಯವಾಗಿ ಒಂದೇ ಒಂದು ದಳವನ್ನಾದರೂ ನೀವು ತುಳಸಿಯನ್ನು ಆಂಜನೇಯನ ವಿಗ್ರಹ ಅಥವಾ ಫೋಟೋಗೆ ನೀವು ಇಟ್ಟು, ಆಂಜನೇಯನಿಗೆ ಬಾಳೆಹಣ್ಣು ಅಂತ ಹೇಳಿದ್ರೆ ಬಹಳ ಪ್ರೀತಿ. ದಿನ ಎರಡೇ ಬಾಳೆಹಣ್ಣಾದರೂ ಪರವಾಗಿಲ್ಲ ಅಥವಾ ಒಂದೇ ಬಾಳೆಹಣ್ಣಾದರೂ ಪರವಾಗಿಲ್ಲ, ನೀವು ನೈವೇದ್ಯವನ್ನು ಮಾಡಿ ಈ ಶ್ಲೋಕವನ್ನು ಪಾರಣ ಮಾಡಲಿಕ್ಕೆ ಶುರು ಮಾಡಬೇಕು. ಸಂಕಲ್ಪ ಮಾಡಿಕೊಂಡು ಸಂಕಲ್ಪವನ್ನು ನೀವೇ ಮಾಡ್ಕೊಳ್ಬಹುದು. ಆಂಜನೇಯ ನನಗೆ ಈ ರೀತಿ ಕೆಲಸ ಬೇಕಾಗಿದೆ, ಅಥವಾ ನಾನಿರೋ ಕೆಲಸದಲ್ಲಿ ಈ ರೀತಿ ಇಂಕ್ರಿಮೆಂಟ್ ಬೇಕಾಗಿದೆ, ನನಗೆ ಸಂಬಳ ಈ ರೀತಿ ಜಾಸ್ತಿ ಮಾಡಬೇಕಾಗಿದೆ, ಅಥವಾ ಮತ್ತೇನೋ ಕೆಲಸಕ್ಕೆ ನಾನು ಪ್ರಯತ್ನ ಪಡ್ತಾ ಇದ್ದೀನಿ, ದಯಮಾಡಿ ಆ ಕೆಲಸವನ್ನು ನನಗೆ ನಡೆಸ್ಕೊಡಿ, ಅಥವಾ ಈ ರೀತಿ ಒಂದು ಸ್ವಂತ ಉದ್ಯೋಗವನ್ನು ಪ್ರಾರಂಭ ಮಾಡಬೇಕು ಅಂದ್ಕೊಂಡಿದ್ದೀನಿ, ಅದಕ್ಕೆ ಯಾವುದೇ ರೀತಿ ಅಡೆತಡೆ ಬರ್ತಾ ಇದೆ ತುಂಬ, ಅದನ್ನೆಲ್ಲ ದೂರ ಮಾಡಿ ನನಗೆ ಆ ಕೆಲಸ ಆಗೋ ಹಾಗೆ ನೀವು ನನಗೆ ಅನುಗ್ರಹ ಮಾಡಿಕೊಡಿ ಅಂತ ಹೇಳಿ ಅವರಿಗೆ ಪ್ರಾರ್ಥನೆಯನ್ನು ಮಾಡಿಕೊಂಡು ಈ ಶ್ಲೋಕವನ್ನು ನಾನು 48 ದಿನಗಳ ಕಾಲ ಪಾರಾಯಣವನ್ನು ಮಾಡ್ತೀನಿ. ದಿನಕ್ಕೆ 48 ಬಾರಿ ಪಾರಾಯಣವನ್ನು ಮಾಡ್ತೀನಿ. ನನಗೆ ನೀವು ಶೀಘ್ರದಲ್ಲಿ ಅನುಗ್ರಹವನ್ನು ಮಾಡಬೇಕು ಅಂತ ಹೇಳಿ ಕೇಳಿಕೊಂಡು ಈ ಒಂದು ಶ್ಲೋಕ ಪಾರಾಯಣವನ್ನು ಶುರು ಮಾಡಿ ಸ್ನೇಹಿತರೆ. ನಿತ್ಯವಾಗಿ 48 ಬಾರಿ ಈ ಶ್ಲೋಕ ಪಾರಾಯಣವನ್ನು ಮಾಡಿ. ಇನ್ನೊಂದು ವಿಶೇಷತೆ ಏನು ಅಂದರೆ, ಈ ಶ್ಲೋಕ ಪಾರಾಯಣ ಮಾಡುವಾಗ ನಿಮಗೆ 48 ದಿನದಲ್ಲಿ ಯಾವುದಾದ್ರೂ ರೀತಿಯಲ್ಲಿ ಸೂಚನೆ ಸಿಗುತ್ತೆ. ಅಲ್ಲದೆ ಸ್ವಪ್ನದಲ್ಲಿ ಕೂಡ ನಿಮಗೆ ಹನುಮದೇವರು ಸೂಚನೆಯನ್ನು ನೀಡುವಂಥದ್ದು ನಡೆಯುತ್ತೆ ಅನ್ನುವಂಥದ್ದು ಅಷ್ಟು ವಿಶೇಷವಾದಂಥ ಒಂದು ಶ್ಲೋಕ. ಹನುಮದೇವರ ಶ್ಲೋಕನೇ ಹಾಗೆ ತುಂಬ ವೈಶಿಷ್ಟ್ಯ. ನೀವೇನಾದರೂ ಒಂದು ಮಂಡಲದಲ್ಲಿ ಪೂಜೆಯನ್ನು ಇಟ್ಕೊಂಡು ಅಥವಾ ಒಂದು ಮಂಡಲ ನಾನು ಮಾಡ್ತೀನಿ ಅಂತ ಹೇಳಿ ವ್ರತವನ್ನು ಹಿಡಿದಾಗ ಹನುಮದೇವರ ಒಂದು ಸ್ವಪ್ನ ದರ್ಶನ ಕೂಡ ಆಗುತ್ತೆ ಆ ಮಂಡಲ ಮುಗಿಯೋ ಅಷ್ಟರಲ್ಲಿ. ತುಂಬ ಬಾರಿ ಅದು ನನಗೂ ಕೂಡ ಅದು ಏನಂತಾರೆ ಅನುಭವಕ್ಕೆ ಬಂದಿದೆ. ಸೊ ಹಾಗಾಗಿ ನಾನು ನಿಮಗೆ ಹೇಳ್ತಾ ಇದ್ದೀನಿ, ದಯಮಾಡಿ ಪಾರಾಯಣವನ್ನು ಮಾಡಿ. ತುಂಬ ಸರಳವಾದಂಥ ಒಂದು ಶ್ಲೋಕ, ಎರಡೇ ಸಾಲಿನ ಒಂದು ಶ್ಲೋಕ. ಹನುಮಾನ್ ಸರ್ವಧರ್ಮಜ್ಞ ಸರ್ವಪೀಡಾ ವಿನಾಶಿನೇ ಉದ್ಯೋಗ ಪ್ರಾಪ್ತ ಸಿದ್ಧ್ಯರ್ಥಂ ಶಿವರೂಪ ನಮೋಸ್ತುತೆ ಅಂತ ಹೇಳಿ ಇಷ್ಟೇ ಒಂದು ಶ್ಲೋಕ ಸ್ನೇಹಿತರೆ. ಹನುಮಾನ್ ಸರ್ವಧರ್ಮಜ್ಞ ಸರ್ವಪೀಡಾ ವಿನಾಶಿನೇ ಉದ್ಯೋಗ ಪ್ರಾಪ್ತ ಸಿದ್ಧ್ಯರ್ಥಂ ಶಿವರೂಪ ನಮೋಸ್ತುತೆ. ಇದನ್ನು 48 ಬಾರಿ ಪಾರಾಯಣವನ್ನು ಮಾಡಬೇಕು. 48 ದಿನ ಪಾರಾಯಣವನ್ನು ಮಾಡಬೇಕು. ನಿತ್ಯವಾಗಿ ಒಂದೇ ಬಾಳೆಹಣ್ಣಿನಿಟ್ಟರೂ ಪರವಾಗಿಲ್ಲ ನೈವೇದ್ಯಕ್ಕೆ. ಹನುಮದೇವರಿಗೆ ಬಾಳೆಹಣ್ಣಿನ ಪ್ರಿಯ ಅಂತ ಹೇಳಬಹುದು. ಬಾಳೆಹಣ್ಣನ್ನು ನೈವೇದ್ಯವಾಗಿಟ್ಟು ನಿತ್ಯವಾಗಿ ಒಂದು ದಳ ತುಳಸಿಯನ್ನು ಇಟ್ಟು ನಮಸ್ಕಾರ ಮಾಡಿಕೊಂಡು ಶ್ಲೋಕ ಪಾರಾಯಣವನ್ನು ಮಾಡಿ. ನಿಮಗೆ ಎಷ್ಟರ ಮಟ್ಟಿಗೆ ಅನುಗ್ರಹವಾಗುತ್ತೆ ಅಂತ ಹೇಳಿದ್ರೆ ಖಂಡಿತ ನೀವು ನನಗೆ ಕಮೆಂಟಲ್ಲಿ ತಿಳಿಸ್ತೀರಿ, ಮೇಡಮ್ ನನಗೊಂದೊಳ್ಳೆ ಉದ್ಯೋಗವನ್ನು ನೀಡಿದ್ರು ಭಗವಂತ ಅಂತ ಹೇಳಿ ನನಗೆ ಕಮೆಂಟಲ್ಲಿ ತಿಳಿಸ್ತೀರಿ. ಅಷ್ಟು ವೈಶಿಷ್ಟ್ಯವಾದಂಥ ಒಂದು ಶ್ಲೋಕ. ಇನ್ನು ಮುಂದಿನ ದಿನದಲ್ಲಿ ನಾನು ಇನ್ನೂ ವಿಶೇಷ ಹನುಮನ ಸ್ತೋತ್ರವನ್ನು ನಿಮಗೆ ಹೇಳ್ಕೊಡ್ತೀನಿ ಮುಂದಿನ ವಿಡಿಯೋದಲ್ಲಿ ಅಂತ ಹೇಳ್ತಾ ನಮಸ್ಕಾರ ಸ್ನೇಹಿತರೆ, ಹೋಗ್ಬರ್ಲಾ.
ಪೂಜ್ಯಾಯ ರಾಘವೇಂದ್ರಾಯ.
ಓಂ ಶ್ರೀ ಸಾಯಿ ಬೃಂದಾವನ ಜ್ಯೋತಿಷ್ಯಂ. ಮಂತ್ರಾಲಯದಲ್ಲಿ ತಮ್ಮ ತಪೋಶಕ್ತಿಯಿಂದ ವಾಕ್ಯ ಸಿದ್ಧಿ, ಮಂತ್ರಸಿದ್ಧಿ ಪಡೆದಿರುವ ಪಂಡಿತ್ ಶ್ರೀ ಶಂಕರ್ ರಾವ್ ತಾಂತ್ರಿಕ ಜ್ಯೋತಿಷ್ಯರು, ಶ್ರೀ ಸಾಯಿಬಾಬಾ ಹಾಗೂ ರಾಘವೇಂದ್ರ ಸ್ವಾಮಿಯ ಆರಾಧಕರು. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಇಲ್ಲಿದೆ ದಿವ್ಯ ಮಾರ್ಗ. ಡಿವೋರ್ಸ್ ಪ್ರಾಬ್ಲಮ್, ಅನಾರೋಗ್ಯ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ರಾಘವೇಂದ್ರ ಸ್ವಾಮಿಯ ಮೂಲ ಬೃಂದಾವನ ರಹಸ್ಯ ಬಲಿಷ್ಠ ಪೂಜಾ ಶಕ್ತಿಯಿಂದ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಅಲ್ಲಿ ಇಲ್ಲಿ ಕೇಳಿ ಎಲ್ಲೂ ಪರಿಹಾರವಾಗದ ನಿಮ್ಮ ಸರ್ವ ಸಮಸ್ಯೆಗಳಿಗೆ ಇಲ್ಲಿದೆ ದಿವ್ಯ ಮಾರ್ಗ. ನಂಬಿಕೆಟ್ಟವರಿಲ್ಲವೋ ಈ ರಾಯರ. ನೀವು ಬಯಸುವ ನೆಮ್ಮದಿಯ ಜೀವನಕ್ಕಾಗಿ ಒಮ್ಮೆ ಸಂಪರ್ಕಿಸಿ. ಮನೆ ವಿಳಾಸ: ಓಂ ಶ್ರೀ ಸಾಯಿ ಬೃಂದಾವನ ಜ್ಯೋತಿಷ್ಯಂ, ಪಂಡಿತ್ ಶ್ರೀ ಶಂಕರ್ ರಾವ್ ತಾಂತ್ರಿಕ ಜ್ಯೋತಿಷ್ಯರು, ನಂಬರ್ 575, 8ನೇ ಮುಖ್ಯ ರಸ್ತೆ, ಶ್ರೀ ಗಣಪತಿ ದೇವಸ್ಥಾನದ ಪಕ್ಕ, ವಾಟರ್ ಟ್ಯಾಂಕ್, ವಿಜಯನಗರ, ಬೆಂಗಳೂರು. ಮೊಬೈಲ್ ಸಂಖ್ಯೆ 9844164416.